ನಮಸ್ಕಾರ ಸ್ನೇಹಿತರೆ, Spark Studio YouTube ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ಶಿವನನ್ನ ಸ್ವಯಂಭೂ ಆದಿದೇವನಂತಲೂ ಕರೆಯಲಾಗುತ್ತೆ. ಗತ್ಪಾಲನೆಗಾಗಿ ಅವತರಿಸಿದ ಶಿವನ ಲೀಲೆಯ ಬಗ್ಗೆ ಅನೇಕ ಕಥೆಗಳು ಹಾಗೂ ಉಪಕಥೆಗಳು ಇರುವುದನ್ನ ಕೇಳಿರಬಹುದು. ಆದರೆ ಶಿವನ ಜನನ ಹೇಗಾಯಿತು, ಶಿವನ ತಂದೆ ತಾಯಿ ಯಾರು, ಆದಿ ಹಾಗೂ ಅಂತ್ಯವಿಲ್ಲದ ಪರಶಿವನ ಜನನದ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ದೇವಾದಿದೇವ ಎಂದು ಕರೆಯಲ್ಪಡುವ ಶಿವನು ಸೃಷ್ಟಿಯ ಲಯಕರ್ತ. ತ್ರಿಲೋಕದ ಕಲ್ಯಾಣಕ್ಕಾಗಿಯೇ ಶಿವನು ಹುಟ್ಟಿ ಬಂದ ಎಂದು ಹೇಳಲಾಗುತ್ತೆ. ಸೃಷ್ಟಿಯ ಒಳಿತಿಗಾಗಿ ಇರುವ ತ್ರಿಮೂರ್ತಿಗಳಲ್ಲಿ ಶಿವನು ಅತ್ಯಂತ ಸರಳ ಹಾಗೂ ಶಕ್ತಿಶಾಲಿ. ಸದಾಕಾಲ ದೀರ್ಘ ತಪಸ್ಸಿನ ಮೂಲಕ ಜಗತ್ತಿನ ಒಳಿತು ಮತ್ತು ಕೆಡುಕನ್ನ ನಿರ್ಧರಿಸುವ ದೇವ. ಹಾಗಾಗಿ ಶಿವ ಎಂದರೆ ಹಿಮ ಪರ್ವತದಲ್ಲಿ ಧ್ಯಾನಿಸುತ್ತಾ ಕುಳಿತಿರುವ ಚಿತ್ರಣ ಮನಸ್ಸಿನಲ್ಲಿ ಮೂಡುತ್ತೆ. ಶಿವನ ಹುಟ್ಟಿಗೆ ಸಂಬಂಧಿಸಿದಂತೆಯೇ ಪುರಾಣದ ಕಥೆ ಇದೆ. ಆ ಕಥೆಯ ಪ್ರಕಾರ ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎನ್ನುವ ಚರ್ಚೆ ನಡೆಯಿತು. ಆ ಸಮಯದಲ್ಲಿ ಒಂದು ಪ್ರಕಾಶಮಾನವಾದ ಕಂಬವೊಂದು ಪ್ರತ್ಯಕ್ಷವಾಯಿತು. ಅದು ಮರದ ರೂಪದಲ್ಲಿ ತೋರಿತು. ಅದರ ಬೇರುಗಳು ಪಾತಾಳದ ಒಳಗೆ ಹಾಗೂ ಮರದ ತುದಿಯು ಆಕಾಶಕ್ಕಿಂತಲೂ ಎತ್ತರಕ್ಕೆ ವ್ಯಾಪಿಸಿತು. ಈ ಮರದ ಆಳ ಮತ್ತು ಎತ್ತರವನ್ನ ತಿಳಿಯಬೇಕು ಎಂದು ಬ್ರಹ್ಮ ಮತ್ತು ವಿಷ್ಣು ನಿರ್ಧರಿಸಿದರು. ವಿವಿಧ ಪುರಾಣಗಳಲ್ಲಿ ಶಿವ ಮತ್ತು ಅವನ ಹೆತ್ತವರ ಜನನದ ಬಗ್ಗೆ ಅನೇಕ ಕಥೆಗಳಿವೆ. ಮಹಾಪುರಾಣದ ಪ್ರಕಾರ ಒಮ್ಮೆ ನಾರದರು ತಮ್ಮ ತಂದೆ ಬ್ರಹ್ಮನನ್ನ ಯಾವ ಸೃಷ್ಟಿಯನ್ನ ಯಾರು ಸೃಷ್ಟಿಸಿದರು ಎಂದು ಕೇಳಿದರು. ಅಲ್ಲದೆ ವಿಷ್ಣು, ಶಿವ ಮತ್ತು ನಿಮ್ಮ ತಂದೆ ಯಾರು ಎಂದು ಕೇಳಿದರು. ನಾರದರ ಪ್ರಶ್ನೆಗೆ ಉತ್ತರಿಸಿದ ಬ್ರಹ್ಮ ಮೂರು ದೇವತೆಗಳ ಜನನದ ಬಗ್ಗೆ ತಿಳಿಸಿದರು. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ದುರ್ಗಾದೇವಿ ಮತ್ತು ಶಿವರೂಪದ ಬ್ರಹ್ಮನ ಸಂಯೋಜನೆಯಿಂದ ಹುಟ್ಟಿದ್ದಾರೆ ಎಂದು ಅವರು ಹೇಳಿದರು. ಅಂದರೆ ದುರ್ಗಾ ನಮ್ಮ ಮೂವರ ತಾಯಿ ಮತ್ತು ಬ್ರಹ್ಮ ಅಂದರೆ ಕಾಲ ಸದಾಶಿವ ನಮ್ಮ ತಂದೆ. ಶಿವನ ತಾಯಿ ದುರ್ಗಾದೇವಿಯ ರೂಪವಾದ ಶ್ರೀ ಅಷ್ಟಂಗಿ ದೇವಿ ಮತ್ತು ತಂದೆ ಸದಾಶಿವ ಅಂದರೆ ಕಾಲಬ್ರಹ್ಮ. ಇನ್ನೊಂದು ಪುರಾಣದ ಪ್ರಕಾರ ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ಪರಸ್ಪರರ ತಂದೆ ಯಾರು ಎಂಬ ಅಂಶದ ಬಗ್ಗೆ ಜಗಳವಾಡಲು ಪ್ರಾರಂಭಿಸಿದರು. ಆಗ ಬ್ರಹ್ಮನು ತಾನು ಬ್ರಹ್ಮಾಂಡವನ್ನ ಸೃಷ್ಟಿಸಿದನೆಂದು ಹೇಳುತ್ತಾನೆ. ಆದರೆ ವಿಷ್ಣು ನೀವು ನನ್ನ ಹೊಕ್ಕುಳಿನಿಂದ ಹೊರಬಂದಿದ್ದೀರಿ ಎಂದು ಹೇಳಿದರು.
ಆಗ ಪರಮ ಬ್ರಹ್ಮ ಸದಾಶಿವ ಅವರ ನಡುವೆ ಕಾಣಿಸಿಕೊಂಡು ನೀವಿಬ್ಬರೂ ನನ್ನ ಮಕ್ಕಳು ಎಂದು ಹೇಳಿದರು. ಒಬ್ಬರಿಗೆ ಜಗತ್ತನ್ನು ಸೃಷ್ಟಿಸುವ ಕೆಲಸವನ್ನು ವಹಿಸಲಾಗಿದೆ ಮತ್ತು ಇನ್ನೊಬ್ಬರಿಗೆ ಪೋಷಿಸುವ ಕಾರ್ಯವನ್ನು ವಹಿಸಲಾಗಿದೆ. ಶಂಕರ ಅಥವಾ ರುದ್ರ ಎಂದರೆ ವಿಧ್ವಂಸಕರು. ಓಂ ನನ್ನ ಮೂಲ ಮಂತ್ರ ಎಂದು ಬ್ರಹ್ಮ ಸದಾಶಿವ ಹೇಳಿದರು. ಇದರ ನಂತರ ವಿಷ್ಣು ಮತ್ತು ಬ್ರಹ್ಮರ ಕೋಪವು ಶಾಂತವಾಯಿತು ಮತ್ತು ಅವರು ಹೇಗೆ ಹುಟ್ಟಿಕೊಂಡರು ಎಂಬುದನ್ನ ಅವರು ಅರ್ಥ ಮಾಡಿಕೊಂಡರು. ಇನ್ನು ಮಹಾದೇವ, ಮಹಾಯೋಗಿ, ಪಶುಪತಿ, ನಟರಾಜ, ಭೈರವ, ವಿಶ್ವನಾಥ, ಭಾವ, ಭೋಲೆನಾಥ ಇತ್ಯಾದಿ ಶಿವನ ತಾಂಡವ ನೃತ್ಯದಲ್ಲಡಗಿದ್ದು, ಶಿವನ ಈ ಶಕ್ತಿ ಮತ್ತು ವೈಶಿಷ್ಟ್ಯಗಳನ್ನು ಕಂಡ ಭಕ್ತರು ಶಿವನಿಗೆ ಪ್ರತ್ಯೇಕವಾದ ಗುಡಿಗಳನ್ನು ಕಟ್ಟಿದ್ದಾರೆ. ಶಿವನ ತಲೆಯಲ್ಲಿರುವ ಅರ್ಧಚಂದ್ರ ಮತ್ತು ಬಿಚ್ಚಿದ ಕೂದಲಿನಲ್ಲಿ ಗಂಗೆಯ ಹರಿವು ಅವರ ಡಮರು ಸೃಷ್ಟಿಯ ನಾದವಾಗಿದೆ. ಆಧ್ಯಾತ್ಮಿಕ ಮಹತ್ವಗಳನ್ನು ಈ ಆಭರಣಗಳು ಒಳಗೊಂಡಿವೆ. ಶಿವ ದೇವರ ಮೂರು ಆಭರಣಗಳು ಮೂರು ಶಕ್ತಿಗಳನ್ನ ಈ ಮೂರು ಆಭರಣಗಳು ಎತ್ತಿ ತೋರಿಸುತ್ತಿದ್ದು, ಜ್ಞಾನ, ಬಯಕೆ ಮತ್ತು ಅನುಷ್ಠಾನ, ಹೀಗೆ ಮೂರೂ ಶಕ್ತಿಗಳನ್ನ ಇದು ಪ್ರತಿನಿಧಿಸುತ್ತೆ. ಡಮರು ವಿಶೇಷತೆ ಶಬ್ದವನ್ನ ಪ್ರತಿನಿಧಿಸುತ್ತೆ. ವೇದಗಳ ಶಬ್ದವಾಗಿ ಇದನ್ನ ಪರಿಗಣಿಸಲಾಗಿದ್ದು, ಈ ಪವಿತ್ರ ಗ್ರಂಥಗಳಲ್ಲಿರುವ ಸಾರವು ದೇವರ ಮೂಲಕ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಮಾಡುತ್ತೆ. ದೇವರ ಕೊರಳಲ್ಲಿ ಹಾರವಾಗಿರುವ ಸರ್ಪವು ಮಾನವನ ಅಹಂಕಾರದ ಪ್ರತೀಕವಾಗಿದೆ. ದೇವರ ಕೈಯಲ್ಲಿರುವ ಜಪಮಾಲೆಯನ್ನ ರುದ್ರಾಕ್ಷಿ ಮಣಿಗಳಿಂದ ತಯಾರಿಸಲಾಗಿದೆ. ಇದು ಶುದ್ಧತೆಯ ಸಂಕೇತವಾಗಿದೆ. ಈ ಮಾಲೆಯು ದೇವರ ಬಲಗೈಯಲ್ಲಿದ್ದು ಏಕಾಗ್ರತೆಯ ಸಂಕೇತವಾಗಿದೆ. ದೇವರ ಶಿರವು ಪವಿತ್ರ ನದಿ ಗಂಗೆಯನ್ನ ಪ್ರತಿನಿಧಿಸಿದೆ. ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಹಾದು ಹೋಗುವ ಬುದ್ಧಿವಂತಿಕೆ, ಧರ್ಮಗ್ರಂಥಗಳ ಬೋಧನೆಯ ಅರಿವನ್ನ ಇದು ಸಂಕೇತಿಸಿದೆ. ಶಿವನ ತಲೆಯನ್ನು ಅಲಂಕರಿಸುವ ಚಂದ್ರ ಶಿವನು ಸಮಯಕ್ಕೆ ಅಧಿಪತಿಯಾಗಿದ್ದು ಆತ ಸಮಯಾತೀತ ಎಂಬುದಾಗಿ ಚಂದ್ರನು ಸಂಕೇತಿಸಿದ್ದಾನೆ. ಅಷ್ಟೇ ಅಲ್ಲದೆ ಹಣೆಯಲ್ಲಿರುವ ತಿಲಕವು ಜ್ಞಾನದ ಮೂರನೇ ಕಣ್ಣು ಎಂದೇ ಪ್ರಸಿದ್ಧವಾಗಿದೆ. ಮೂರನೇ ಕಣ್ಣು ತೆರೆದಲ್ಲಿ ಎದುರಿಗಿರುವವರನ್ನೇ ಇದು ಸುಟ್ಟು ಬೂದಿ ಮಾಡುತ್ತೆ ಎಂದೇ ಹೇಳಲಾಗಿದೆ. ದುಷ್ಟನಾಶ ಮತ್ತು ಅಜ್ಞಾನದ ಅಂತ್ಯವನ್ನ ಇದು ಸಂಕೇತಿಸುತ್ತೆ. ಹುಲಿಯ ಚರ್ಮದ ಮೇಲೆ ಕುಳಿತಿರುವುದು ಶಿವನು ಸ್ವತಃ ಹುಲಿಯ ಚರ್ಮವನ್ನು ಧರಿಸಿದ್ದು ಅದೇ ಪ್ರಾಣಿಯ ಚರ್ಮದ ಮೇಲೆ ಕುಳಿತಿದ್ದಾರೆ. ಇದು ಶಿವನು ಕಾಲಜ್ಞಾನಿ, ಧೈರ್ಯಶಾಲಿ ಎಂಬುದನ್ನ ಸೂಚಿಸುತ್ತೆ. ಶಿವನನ್ನ ಸ್ವಯಂಭೂ ಎಂದು ಹಲವರು ನಂಬುತ್ತಾರೆ. ಅಂದರೆ ಅವನು ಮಾನವ ದೇಹದಿಂದ ಹುಟ್ಟಿಲ್ಲ, ಅವನು ಸ್ವಯಂಚಾಲಿತವಾಗಿ ರಚಿಸಲ್ಪಟ್ಟವನು. ಬ್ರಹ್ಮಾಂಡದಲ್ಲಿ ಏನೂ ಇಲ್ಲದಿದ್ದಾಗ ಅವನು ಇದ್ದನು ಮತ್ತು ಎಲ್ಲವೂ ನಾಶವಾದ ನಂತರವೂ ಅವನು ಉಳಿಯುತ್ತಾನೆ. ಈ ಕಾರಣದಿಂದ ಶಿವನನ್ನ ಆದಿದೇವನೆಂದು ಕರೆಯಲಾಗತ್ತೆ. ಶಿವನಿಗೆ ಯಾವುದೇ ಜನನ ಅಂತ್ಯವಿಲ್ಲ, ಆದ್ದರಿಂದ ಯಾವುದೇ ಪೋಷಕರೂ ಇಲ್ಲ ಎಂದು ಹೇಳಲಾಗುತ್ತೆ. ಶಿವನಿಗೆ ಅನಾದಿ ಎಂದು ಕೂಡ ಕರೆಯಲಾಗುತ್ತೆ. ಅನಾದಿ ಎಂದರೆ ಆರಂಭ ಮುಕ್ತಾಯ ಇಲ್ಲದವನು ಎಂದಾಗಿದೆ. ಶಿವನ ಈ ಕಥೆಯನ್ನ ಕೇಳಿದವರಿಗೆ ಜೀವನದಲ್ಲಿ ಯಶಸ್ಸುಂಟಾಗಿ ಐಶ್ವರ್ಯವಂತರಾಗಲಿ. ಇದೇ ರೀತಿ ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.